ಕಾರ್ಯಕ್ರಮಕ್ಕೆ ವಿಜೇಂದ್ರಣ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ.
ಈ ರಂಗ ಭೂಮಿಗೆ ನಮ್ಮೆಲ್ಲರ ನನ್ನ ಭಾಗ್ಯ ಅಂತ ಹೇಳ್ಕೋಬೇಕು. ನಾನು ಅಪೂರ್ವವಾಗಿ ಇವತ್ತ ಬೆಂಗಳೂರಿಗೆ ಬಂದೆ. ನಿಮ್ಮಂಥ ಕಲಾವಿದರ ದರ್ಶನ ಮಾಡಿದ್ದಕ್ಕೆ ನನ್ನ ಮನಸ್ಸು ಬಹಳ ಆನಂದವಾಗಿದೆ. ನಮಗೆ ವಿದ್ಯೆ ಇಲ್ಲ, ಆದರೂ ಭಗವಂತ ಒಂದು ಸ್ವಲ್ಪ ಶಕ್ತಿ ಇದೆ, ಕಲೆ ಕೊಟ್ಟಿದ್ದಾನೆ. ಆದರೂ ಎಲ್ಲ ಕಲೆಗೆ ಅಂದರೆ ನಾವು ಬಹಳ ಆಸಕ್ತಿ ಕೊಡ್ತೀವಿ. ನನಗೆ 19ನೇ ವಯಸ್ಸಿನಲ್ಲಿ ನನಗೆ ಊರವ್ರು ಕರೆದು ನಾನು ಬೆಂಗಳೂರು ಬಿಟ್ಟು ಹೋದೆ. ಬೆಂಗಳೂರು ಬಿಟ್ಟು ಹೋದಾಗ 19ನೇ ವಯಸ್ಸಿನಲ್ಲಿ ನನಗೆ ಭೀಮನ್ ಪಾತ್ರ ಕೊಟ್ಟರು. ಕುರುಕ್ಷೇತ್ರ ನಾಟಕದಲ್ಲಿ ಭೀಮನ್ ಪಾತ್ರ ಕೊಟ್ಟರು. ಭಾಳ ಆಳು ಚೆನ್ನಾಗಿದೆ ಅವಾಗ, ಈಗ ಈಗಾಗಿದ್ದೀವಿ ಅಷ್ಟೇ. ಆಮೇಲೆ ಅದನ್ನ ಬಿಟ್ಮೇಲೆ ಒಂದ್ಸಲಿ ದಾನಶೂರ ಕಾರ್ಯಕ್ರಮದಲ್ಲಿ ಧರ್ಮರಾಯನ್ ಮಾಡಿದೆ. ಅದಾದ್ಮೇಲೆ ನೆಕ್ಸ್ಟು 17 ಸಲ ಕುರುಕ್ಷೇತ್ರದಲ್ಲಿ ದುರ್ಯೋಧನ ಪಾತ್ರ ಮಾಡಿದ್ದೀನಿ. 17 ಸಾರಿ ಕುರುಕ್ಷೇತ್ರ ನಾಟಕದಲ್ಲಿ ದುರ್ಯೋಧನ ಪಾತ್ರ ಮಾಡಿದ್ದೀನಿ. ನಿಮ್ಮಂಥ ಕಲಾವಿದರಲ್ಲಿ ನಾವು ಕ್ಷಮೆ ಇರಲಿ, ನಮ್ಮಲ್ಲಿ ವಿದ್ಯೆ ಇಲ್ಲ, ಆದರೂ ಸ್ವಲ್ಪ ಸ್ವಲ್ಪ ದೇವರು ಕಲೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ವೆಂಕಟೇಶ್ ಅವರ ವಾರ್ಷಿಕೋತ್ಸವದ ತುಂಬು ಹೃದಯದ ಧನ್ಯವಾದಗಳು. ಕರುಣಾಳು ಯಡಿಯೂರ ವಾಸ, ಕರುಣಾಳು ಯಡಿಯೂರ ವಾಸ, ಸಿದ್ಧಲಿಂಗೇಶ ದಯತೋರೋ ಕರುಣಾಳು ದೇವಾದಿ ದೇವ, ಕರುಣಾಳು ಯಡಿಯೂರ ವಾಸ, ಸಿದ್ಧಲಿಂಗೇಶ ದಯತೋರೋ ಕರುಣಾಳು ದೇವಾದಿ ದೇವ, ಕರುಣಾಳು ಯಡಿಯೂರ ವಾಸ.
ರೆಕಾರ್ಡ್ ಆಗ್ತದೆ, ಸುಮ್ಮನಿರು.
ತನು ಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ಭವ ಸೇವೆ ಒಂದೇ ಬೇಡುವೆನು ತಂದೆ. ಭಕ್ತಿಯ ಪದವ ಮುಕ್ತಿಯ ನಿಲ್ಲುವ, ಭಕ್ತಿಯ ಪದವ ಮುಕ್ತಿಯ ನಿಲ್ಲುವ, ತೋರಿಸಿ ಅಭಯ ಕೃಪೆಯಾಗು ದೇವ, ಕರುಣಾಳು ಯಡಿಯೂರ ವಾಸ.
ಸಿದ್ಧಲಿಂಗೇಶ ಕೊನೆಯೋರಿ ಪರಮೇಶ
ದೇವಾದಿದೇವ ಕರುಣಾಳು ಯಡಿಯೂರ ವಾಸ. ಚಿರಸಿರಬಾನು ಪರಸೇಲದೆ ಪರಶಿವನೇ ನೀನು ಶರಣಂದೆ ನಾನು. ಚಿರಸಿರ ನೀನು ವರಸೇಲಬಾನು ಪರಶಿವನೇ ನೀನು ಶರಣಂದೆ ನಾನು. ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ಮಂತ್ರ ಪ್ರಾಣ ನೀನೇ ಪ್ರಮಾಣ, ಭವನಾಮ ಹರಣ ಭವತಾಪಹರಣ, ಕರುಣಾಳು ಯಡಿಯೂರ ವಾಸ. ಸಿದ್ಧಲಿಂಗೇಶ ದೊರೆಯೋರಿ ಪರಮೇಶ ದೇವಾದಿದೇವ ಕರುಣಾಳು ಯಡಿಯೂರ ವಾಸ. ತನು ಮನದನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು.
ತನು ಮನ ಧನವೋ ನಿನಗೆ ಅರ್ಪಣವೋ, ಕರುಣೆ ನಿನ್ನೊಲವೋ ಇರಲೆನಗೆ ಬಲವು, ಜಗದೇಕ ಗುರುವೇ ಜಗವ ತುಂಬಿರುವೆ, ಜಗವ ತುಂಬಿರುವೆ, ಓ ಜಗದೇಕ ಗುರುವೇ ಜಗವ ತುಂಬಿರುವೆ, ನೆನಪಿನಲ್ಲಿರುವೆ ನೀ ಕಲ್ಪತರುವೆ, ಕರುಣಾಳು ಯಡಿಯೂರ ವಾಸ. ಸಿದ್ಧಲಿಂಗೇಶ ಹೊರೆಯೋ ಹಿ ಪರಮೇಶ ದೇವಾದಿ ದೇವ, ಕರುಣಾಳು ಯಡಿಯೂರ ವಾಸ. ಧನ್ಯವಾದಗಳು. ದಯವಿಟ್ಟು ಕಲಾವಿದರಲ್ಲಿ ಕ್ಷಮೆ ಇರಲಿ, ನಮಗೆ ವಿದ್ಯೆ ಇಲ್ಲ, ಆದರೂ ನಮಗೆ ದೇವರು ಶಕ್ತಿ ಕೊಟ್ಟಷ್ಟು ಹಾಡಿದ್ದೀವಿ. ತುಂಬ ಹೃದಯದ ಧನ್ಯವಾದ.
ಮೇಡಮ್, ಭಾಗ್ಯವಂತರು ನಾವು, ಭಾಗ್ಯವಂತರಾಗಿ ನಮ್ಮ ಹುಡುಗರು ಇದ್ರೆ ನಮ್ಮ ಪತ್ನಿಯವರು.